ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತ ಬೆರ್ಕಿ ರೊಟ್ಟಿ ಮಾಡೀವ್ರಿ. ಬೆರ್ಕಿ ರೊಟ್ಟಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಒಂದ್ಸಲ ಬೆರ್ಕಿ ರೊಟ್ಟಿ ಹಾಕಿವ್ರಿ. ಅವತ್ರನ್ನ ಎಣ್ಣೆ ಹಚ್ಚಿ ಬೇಯಿಸಿವ್ರಿ. ಇಲ್ಲಿ ನೀರು ಹಚ್ಚಿ ಬೇಯಿಸಿದೀವ್ರಿ. ನೋಡ್ರಿ, ಈಗ ಜಿಗಟ್ ಹಾಕೋದಕ್ಕೆ ಈ ರೀತಿ ನೀರ ಕಳ ಕಳ ಇಲ್ಲಿ ಕುದಿಯಾಕತ್ತೇವ್ರಿ. ಇಲ್ಲಿ ಜೋಳದ ಹಿಟ್ಟ ಚಾನಸ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಚಾನಿಸ್ ತಗೋಬೇಕ್ರಿ ಹಿಟ್ಟ. ನೋಡ್ರಿ, ಈಗ ಅದನ್ನೊಂದು ಸ್ವಲ್ಪ ಈ ರೀತಿ ಅಡಾಗ್ಲ ಮಾಡಿ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಇವು ಅಜ್ವಾನ್ ಅದಾವ್ರಿ, ಇವು ಎಳ್ಳು ಅದಾವ್ರಿ, ಬಿಳಿ ಎಳ್ಳ ನೋಡ್ರಿ. ಇದು ಖಾರ ಐತ್ರಿ, ಹಸಿಮೆಣಸಿನ್ಕಾಯಿದು. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದೀವ್ರಿ. ಅರ್ಶಿನ ಪುಡಿ ಆದ ನಂತರ ಇದು ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಐತ್ರಿ. ನೋಡ್ರಿ, ಈಗ ಇದಷ್ಟು ಸೇರಿ ಈ ರೀತಿ ಚಲೋ ತಂಗ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲೊಂದು ಈಟ ಕಟ್ ಮಾಡಿದ ಕೊತ್ತಂಬರಿ ತಂದು ಸೇರ್ಸಿದೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂದಿಂದ ಅಲ್ಲಿ ಹೆಸರು ಬಂದದ್ ನೀರು ತಂದು ಇಲ್ಲಿ ಹಿಟ್ನ್ಯಾಗ ಸುರಿವಿದೀವಿ ನೋಡ್ರಿ. ಈ ರೀತಿ ಒಡ್ಡ ಮಾಡ್ಕೋಬೇಕ್ರಿ, ತೆಗ್ಗಿನ ಗತಿ ಮಾಡ್ಕೊಂತಂದ ನೋಡ್ರಿ ಈಗ ಹೆಂಗ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀವಿ. ಪೂರ್ತಿ ಬಿಸಿ ಇರ್ತೈತ್ರಿ ಅದು. ಅದಕ್ಕೆ ಒಣ ಹಿಟ್ಟು ಹಾಕಿಸಿಂದ ಈ ರೀತಿ ಚಮಚದ ಅಂತ ತೆಗಿಬೇಕ್ರಿ. ಹಂಗ ಡೈರೆಕ್ಟ್ ತೆಗಿಬಾರ್ದು, ಭಾಳ ಬಿಸಿ ಇರ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಗ್ಯಾಸ್ ಮ್ಯಾಲ ತೆವಿ ಇಟ್ಟಿವ್ರಿ. ಒಂದ ಹನಿ ಎಣ್ಣೆ ಹಚ್ಚಿದೀವಿ ನೋಡ್ರಿ ಅದಕ್ಕೆ. ಪೈಲ ಅಷ್ಟ ರೀ, ಪೈಲ ಮಾಡೋದು ಕಷ್ಟ ಹಚ್ಚಿ ಬಿಡುದು. ಈಗ ನೋಡ್ರಿ, ಇದು ಈ ಸೀಸ ನೀರು ತಗೊಂಡ ನಾದಾಕತ್ತೀವಿ ನೋಡ್ರಿ. ಇವೇನ ಬೆರ್ಕಿ ರೊಟ್ಟಿ ಹೊಟ್ಟೆ ಉಬ್ಬಬೇಕನ್ನಂಗಿಲ್ರಿ, ಯಾಕಂದ್ರ ಅಲ್ಲೆಲ್ಲಿಗೆ ಇವೆಲ್ಲ ಅಜ್ವಾನ ಎಳ್ಳ ಎಲ್ಲ ಸೇರಿರ್ತೈತಲ್ರಿ, ಕೊತ್ತಂಬರಿ ಹಸಿ ಮೆಣಸಿನ್ಕಾಯಿ ಐತಿ. ಉಬ್ಬಿಸಿ ಮಾಡ್ಬೋದ್ರಿ, ಹಂಗನು ಮಾಡ್ಬೋದು. ಉಬ್ಬಿಲ್ಲತ್ತೇನು ಅನ್ನಂಗಿಲ್ರಿ ಅದೇನ. ನೋಡ್ರಿ, ಈಗ ಈ ರೀತಿ ಬಾರ ಹಾಕ್ಯಕ್ಕೆ ನಾದ್ಕೋಬೇಕ್ರಿ ಹಿಟ್ಟ. ನೋಡ್ರಿ, ಇಲ್ಲೇ ನಾದು ತೋರ್ಸಾತದೀವಿ ನಾವು. ಯಾವುದೋ ಆಗ್ಲಿ ಎಷ್ಟು ನಾದ್ತೀವಿ ಬಾರ ಹಾಕಿ ಅಷ್ಟು ಚಲೋ ಆಕೈತ್ರಿ. ರೊಟ್ಟಿ ಆಗಲಿ ಇವತ್ತು ಚಪಾತಿ ಆಗಲಿ ಹದ ಬರ್ತೈತ್ರಿ ಹಿಟ್ಟ. ನೋಡ್ರಿ, ಈಗ ಇಷ್ಟು ಉಳ್ಳಿ ತಗೊಂಡ ಈ ರೀತಿ ಇಟ್ಕೊಂಡು ಇಲ್ಲಿ ಹಿಟ್ಟು ಹಾಕಿ ಬಡಿ ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಇದು ಕಿರ್ಬಳಂತೂ ಅದಕ್ಕೆ ಒತ್ತತ್ತಿರ್ಬೇಕ್ರಿ ಅದು. ನೋಡ್ರಿ, ಕೈಯನ್ ಬಳಿ ಐತಿ ಮುಂದೆ ಬಂದು ಅಂದ್ರೆ ಈ ರೀತಿ ಮ್ಯಾಲಕ್ಕೆ ಏರ್ಸ್ಕೊಂಡ ಬಡಿಯಾಕ ಚಾಲು ಮಾಡೋದ್ರಿ ರೊಟ್ಟಿ.
ಆಗಿನ ಮಂದಿ ಏನ್ ಮಾಡ್ತಿದ್ರಿ, ಅದ ಹಿಟ್ಟು ತಗೊಂಡ ಬಳಿಗೆ ಒತ್ತಿದ್ರಿ, ಬಳಿ ಮುಂದ್ ಬರಲ್ದಂಗ ಬಳಿ ಸಂಧ್ಯಾಗ. ಈಗ ಏನೈತ್ರಿ, ಜಾಸ್ತಿ ಒಬ್ಬೊಬ್ರು ಅರ್ಬಿ ಕಟ್ಕೋತಾರ್ರಿ ಕೈಗೆ ಬಳಿ ಮುಂದ್ ಬರಲ್ದಂಗ. ಇಲ್ಲಿ ನೋಡ್ರಿ ತೆವಿ ಕಾದೈತಿ, ರೊಟ್ಟಿ ತಂದು ತೆವಿಗೆ ಹಾಕಿದೀವಿ. ಇದೊಂಥರ ಕಾಟನ್ ಬಟ್ಟೆ ತಗೊಂಡ ನೀರೊಳಗೆ ಎದ್ದೆ ಈ ರೀತಿ ಬೆರ್ಕಿ ರೊಟ್ಟಿಗೆ ನೀರ್ ಹೆಚ್ಚಿ ಮಾಡಿದೀವ್ರಿ ನಾವು ಇವತ್ತ. ನೋಡ್ರಿ ಈಗ ಹಿಂಗ ನೀರ್ ಹಚ್ಚಿ ಮಾಡಿ ತೋರ್ಸಿವ್ರಿ. ಈಗಾಗ್ಲೇ ಎಣ್ಣೆ ಹಚ್ಚಿ ಮಾಡಿ ತೋರ್ಸಿವ್ರಿ ಬೆರ್ಕಿ ರೊಟ್ಟಿ. ಅಮ್ಮನ ಅಡ್ಗೆ ಚಾನಲ್ದಾಗ ಒಂದ್ಸಲ ಹೋಗಿ ನೋಡಿ ಬರ್ರಿ. ಇದ್ ನೋಡ್ರಿ ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡಿವ್ರಿ. ಇವು ಜಾಸ್ತಿ ಹೊಟ್ಟೆ ಉಬ್ಬಂಗಿಲ್ರಿ ಇವು, ಅಂದ್ರೆ ಎಲ್ಲ ತರ ಕೂಡಿರ್ತೈತ್ರಿ ಇದ್ರೊಳಗ. ನೋಡ್ರಿ ಈಗ ಇಷ್ಟ ಆತಂದ್ರ ಮುಗಿತ್ರಿ ಇದು ಬೇಂದೈತಿ ಅತ್ತ ಅರ್ಥ ತಕ್ಕೊಳಕತ್ತೀವಿ ನೋಡ್ರಿ ಈಗ ಇಲ್ಲಿ. ಈಗ ಎರಡನೇದ್ದು ಬಡಿಯಾಕ ಹಿಟ್ಟು ಉಳ್ಳಿ ತಗೊಂಡಿವಿ ನೋಡ್ರಿ ಈಗ. ನೋಡ್ರಿ ಇದನ್ನು ಅದೇ ರೀತಿ ಮಾಡ್ಕೊಳಕತ್ತೀವಿ ನೋಡ್ರಿ ಈಗ. ನೋಡ್ರಿ ಈ ರೀತಿ ಪಡ ಪಡ ಬಡಿಬೇಕಾದ್ರ ರೊಟ್ಟಿ ಕಟ್ ಆಗಂಗಿಲ್ಲ. ನೀವು ಉಂಗುರ ಹಾಕೊಂಡನ ರೊಟ್ಟಿ ಮಾಡ್ತಿರತ್ತಾರ್ರಿ. ಕಂಪಲ್ಸರಿ ಉಂಗುರ ಹಾಕೊಂಡನ ರೊಟ್ಟಿ ಬಡಿತನು, ಒಂದು ತೆವಲ್ ರೊಟ್ಟಿ ಏನ್ ಕಟ್ ಆಗಂಗಿಲ್ರಿ. ಒಬ್ಬೊಬ್ರು ತೆಗೆದಿಟ್ಟಿಟ್ಟು ಕೈಯಾನ ಉಂಗುರ ತೆಗೆದಿಟ್ಟು ರೊಟ್ಟಿ ಮಾಡ್ತಾರ್ರಿ. ನಾವು ಕಂಪಲ್ಸರಿ ಎಲ್ಲ ಹಿಡಿಯೋದಾಗ ನೋಡ್ರಿ ಬೇಕಾದ್ರೆ ನನ್ನ ರೊಟ್ಟಿ ರೆಸಿಪಿ ಕಂಪಲ್ಸರಿ ಉಂಗುರ ಹಾಕೊಂಡನ ರೊಟ್ಟಿ ಮಾಡೇನ್ರಿ. ಈಗ ನೋಡ್ರಿ ಎರಡನೇದನ್ನು ರೆಡಿ ಆತು, ಅದನ್ನು ತಂದ ತೆವಿಗೆ ಹಾಕಿದೀವಿ ಇಲ್ಲಿ. ನೋಡ್ರಿ ಅದು ಬೆಂದತಿ, ತಿರಿ ಹಾಕಿದೀವಿ ಈಗ. ನೋಡ್ರಿ ಇಷ್ಟ ಆತಂದ್ರ ಕಣ್ಣು ಬಿದ್ದು ಅಂದ್ರ ರೊಟ್ಟಿ ಮ್ಯಾಲ ರೊಟ್ಟಿ ಬೆಂದತಿ ಅತ್ತ ಅರ್ತ್ರಿ ಅದು. ಮತ್ತ ಉಬ್ಬಿ ಬಂದು ಅಂದ್ರೂನು ಕಣ್ಣು ಬೀಳಬೇಕನ್ನಂಗಿಲ್ರಿ. ರೊಟ್ಟಿ ಉಬ್ಬಿದ್ರನ ಹೊಟ್ಟೆ ಉಬ್ಬತಾವ, ಉಬ್ಲ ಬೇಯ್ಲಾರ್ದ ರೊಟ್ಟಿ ಯಾವ ಹೊಟ್ಟೆ ಉಬ್ಬಂಗಿಲ್ರಿ. ಅಂದ್ರ ಹೊಟ್ಟೆ ಉಬ್ಬಿದು ಅಂದ್ರ ರೊಟ್ಟಿ ಹಸಿ ಐತತ್ತಾರು, ಅದೇನಿಲ್ರಿ. ಬೇಯ್ಲಾರ್ದ ಯಾವುದು ಹೊಟ್ಟೆ ಉಬ್ಬಂಗಿಲ್ಲ. ನೋಡ್ರಿ ಈಗ ಮಾಡಿದಂಥ ರೊಟ್ಟಿ ಎಲ್ಲ ತಂದು ಇಲ್ಲಿ ರೊಟ್ಟಿ ಬುಟ್ಟ್ಯಾಗ ಸರ್ವ್ ಮಾಡೀವ್ರಿ. ನೋಡ್ರಿ ಇಟ್ಟದೀವಿ ಇಲ್ಲಿ. ಈಗ ನಾವು ಮಾಡುವಂಥ ವಿಡಿಯೋ ಇದು ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.